ಸ್ವಾಮಿ ಶರಣಮಯ್ಯಪ್ಪ. ನನ್ನ ಆರಾಧ್ಯ ದೇವರಂತ ಶ್ರೀ ಅಯ್ಯಪ್ಪ ಸ್ವಾಮಿ ಪಾದಗಳಿಗೆ ನಮಸ್ಕರಿಸಿ, ಶ್ರೀ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ಮತ್ತು ಅಂಬಾರಿ ಮೆರವಣಿಗೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳ ವೈಭವದಿಂದ, ಅತಿ ವಿಜೃಂಭಣೆಯಿಂದ, ವಿಶೇಷವಾಗಿ ಈ ವರ್ಷದ 18ನೇ ವರ್ಷದ ಒಂದು ಮಹಾಪೂಜೆ ಅತ್ಯುತ್ತಮವಾಗಿ ಸಕಲ ವಾದ್ಯಗಳೊಂದಿಗೆ ಭವ್ಯ ಮೆರವಣಿಗೆ ಹೋಗಿ ಈ ಒಂದು ಕಾರ್ಯಕ್ರಮವನ್ನು ಲೋಕದ ಕಲ್ಯಾಣಕ್ಕಾಗಿ ನಡೆಸಿಕೊಂಡು ಬರ್ತಾ ಇದ್ದೇವೆ. ಹೀಗಾಗಿ ಅವತ್ತಿನ ಕಾರ್ಯಕ್ರಮ ಶಿವಪುತ್ರ ಸ್ವಾಮೀಜಿಯವರ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ಕೇಂದ್ರ ಸಚಿವರಂತ ಪ್ರಹ್ಲಾದ್ ಜೋಶಿ ಆಗಮಿಸಿದ್ದಾರೆ. ಅಂಬಾರಿಯ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಕಾರ್ಮಿಕ ಸಚಿವರು ಹಾಗೂ ಅರವಿಂದ್ ಬೆಲ್ಲದ್ ಉಪಸಭಾ ನಾಯಕರು ಮತ್ತು ಬಾಲಚಂದ್ರ ಜಾರಕಿಹೊಳಿ ಶಾಸಕರ ಅರಭಾವಿ, ಹಾಗೆ ಎನ್.ಎಚ್. ಕೋನರೆಡ್ಡಿ ಶಾಸಕರು ನವಲಗುಂದ, ಅರವಿಂದ್ ಪಾಟೀಲ್ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಬೆಳಗಾವಿ ಈ ಕಾರ್ಯಕ್ರಮವನ್ನು ಆಗಮಿಸಿದ್ದಾರೆ. ಅಧ್ಯಕ್ಷ ಸ್ಥಾನವಾದಂಥ ವಹಿಸಿದಂಥ ಸನ್ಮಾನ್ಯ ಶ್ರೀ ನ್ಯಾಯಮೂರ್ತಿಗಳಾದಂಥ ಕೆ. ನಟರಾಜನ್, ಕೇರಳ ಹೈಕೋರ್ಟ್, ಇವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸುತ್ತಾರೆ. ಹಾಗೂ ಜ್ಯೋತಿ ಬೆಳಗಿಸುವವರು ಶ್ರೀಮತಿ ಜ್ಯೋತಿ ಪಾಟೀಲ್, ಪೂಜ್ಯ ಮಹಾಪೌರರು ಹುಬ್ಬಳ್ಳಿ ಧಾರವಾಡ, ಸಮಾಜ ಸೇವಕಿಯಾದಂಥ ಸವಿತಾ ಅಮರ್ ಶೆಟ್ಟಿ ಹಾಗೂ ಮತ್ತು ಕುಂಭಪೂಜೆಯನ್ನು ನಡೆಸಿದಂಥ ವೀರೇಶ್ ಹಂಚತ್ಕೇರಿ ಸಭಾನಾಯಕರು ಹುಬ್ಬಳ್ಳಿ ಧಾರವಾಡ, ಎಂ.ಆರ್. ಒಡೆಯರ್ ನ್ಯಾಯಾಧೀಶರು ಕೊಪ್ಪಳ, ರವೀಶ್ ಉಪ ಆಯುಕ್ತರು ಹುಬ್ಬಳ್ಳಿ ಧಾರವಾಡ ಮತ್ತು ಪಡಿ ಪೂಜೆಯನ್ನು ಮಾಡಿ ನಡೆಸಿಕೊಡುವಂಥ ಮಹೇಶ್ ಶೆಟ್ಟಿ ಸಾಯಿ ಮಂದಿರ್ ಧಾರವಾಡ, ವಿಜಯಾನಂದ ಶೆಟ್ಟಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು, ಮಂಜುನಾಥ್ ಭಟ್ಟನವರು ಮಹಾನಗರ ಪಾಲಿಕೆ ಸದಸ್ಯರು, ಕಳಸ ಪೂಜೆಯನ್ನು ಡಾಕ್ಟರ್ ಬಸವರಾಜ್ ಹೊಂಗಲ್, ನ್ಯಾಷನಲ್ ಜರ್ನಲಿಸ್ಟ್ ಹುಬ್ಬಳ್ಳಿ ಧಾರವಾಡ, ರಾವ್ ಸಾಹೇಬ್ ಪಾಟೀಲ್ ಹಿರಿಯರು ಧಾರವಾಡ, ಮೋಹನ್ ಕೊಟ್ಬಾಯಿಕರ್ ಮಾಳಮಡ್ಡಿ ಹಿರಿಯರು ಧಾರವಾಡ, ಶಿವಾನಂದ ಒಳ್ಳೆಯವರು ಸಮಾಜ ಸೇವಕರು. ಹೀಗೆ ಈ ಕಾರ್ಯಕ್ರಮ ನಡೀತದೆ. ವಿಶೇಷವಾಗಿ ಒಬ್ಬ ಕಿರಿಯ ಚಲನಚಿತ್ರ ನಟರಾದಂಥ ವಿಶ್ವರಾಜ್ ಅಲಿಯಾಸ್ ಕಡ್ಡಿ ವಿಶ್ವ, ಹೀಗೆ ಒಂದು ಸುಮಾರು ಒಂದು 25 ಚಿತ್ರಗಳನ್ನು ನಟಿಸಿದಂಥ ಈ ನಟವನ್ನು ಅಯ್ಯಪ್ಪನ ಭಕ್ತರಾಗಿ ಭಾಳ ಭಕ್ತರು ತಮ್ಮ ಸ್ವಇಚ್ಛೆಯಿಂದ ತಾವು ಕೂಡ ಈ ಕಾರ್ಯಕ್ರಮವನ್ನು ನಾನು ಭಾಗಿಸ್ತಾ ಅಂತ ಹೇಳಿದ್ದಾರೆ. ಈ ಸಲ ಅವರು ಕೂಡ ಒಂದು ನಮ್ಮ ಅಯ್ಯಪ್ಪನ ಸೇವೆಗಾಗಿ ಬಂದು ಅವತ್ತಿನ ಒಂದೆಲ್ಲ ಕಾರ್ಯಕ್ರಮ ನಡೆಸ್ಕೊಳ್ತಾರೆ. ಅದೇ ರೀತಿಯಿಂದಾಗಿ ಮನರಂಜನೆ ಕಾರ್ಯಕ್ರಮಕ್ಕಾಗಿ ಜೀ ಟಿವಿಯ ಗಾಯಕರಾದಂಥ ಈ ತಮ್ಮ ಟೀಮು ಕೂಡ ಅವರು ಬಂದು ಅವತ್ತಿನ ಅಯ್ಯಪ್ಪನ ಭಕ್ತಿ ಗೀತೆಯೊಂದಿಗೆ ಮನರಂಜನೆ ಕಾರ್ಯಕ್ರಮ. ಹೀಗೆ ಎಲ್ಲ ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬಂದಂಥ ನಮ್ಮ ಈ ಉತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಉದಯ್ ಶೆಟ್ಟಿ ಮತ್ತು ಕಾರ್ಯದರ್ಶಿಗಳಾದಂಥ ಗಿರೀಶ್ ಮನಗುಂಡಿ ಅವರು ಇವೆಲ್ಲವನ್ನು ಕಾರ್ಯಕ್ರಮವನ್ನು ತಾವು ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಭಾಗದ ಬೆಳಗಾವಿ ಜಿಲ್ಲೆದ ಎಲ್ಲ ಸರ್ವ ಸ್ವಾಮಿಗಳು, ಸರ್ವ ಮಾಲಾಧಾರಿಗಳು ವಿಶೇಷವಾಗಿ ಇಲ್ಲಿ ಆಗಮಿಸಿ ತಮ್ಮೆಲ್ಲರ ಸೇವೆ ಶರಣನ್ನು ಸಲ್ಲಿಸಿ ಅಯ್ಯಪ್ಪನ ಪಾತ್ರರಾಗುತ್ತಾರೆ. ಹೀಗೆ ನಾವು ಮಾಡ್ತಾ ಇರುವ ಕಾರ್ಯಕ್ರಮಗಳನ್ನು ಲೋಕ ಕಲ್ಯಾಣಾರ್ಥಕವಾಗಿ 2025ನ್ನು ದಾಟಿ 2026ಕ್ಕೆ ಹೊಸ ವರ್ಷಕ್ಕೆ ಬರ್ತಾ ಇದ್ದೀವಿ. ಕಷ್ಟ ಸುಖಗಳನ್ನು 25ರೆಲ್ಲವನ್ನು ಕಂಡಿದ್ದೀವಿ. ಇದೇ ರೀತಿ ಭಗವಂತನ ಅನುಗ್ರಹದಿಂದ ಮುಂದೆ ವರ್ಷದ್ದು ಬೇಡ. 2026ರ ಲೋಕದ ಕಲ್ಯಾಣಕ್ಕಾಗಿ ಒಳ್ಳೆಯ ಒಂದು ಮಳೆ ಬೆಳೆ ಸಂಪಾದನೆ ಕೊಟ್ಟು ರೈತರಿಗೆ ಕೂಡ ಒಂದು ಅತ್ಯುತ್ತಮವಾಗಿ ಬೆಳೆ, ಒಂದು ಬೆಳೆಗೆ ತಕ್ಕಂಥ ಬೆಲೆ ಬರಲಂತ ಆ ಅಯ್ಯಪ್ಪನ ಹತ್ರ ಪ್ರಾರ್ಥನೆ ಮಾಡಿಕೊಂಡು 18ನೇ ಮೆಟ್ಟಲುಗಳನ್ನು ಒಂದು ವಿಶೇಷವನ್ನು ಪೂಜಾ ಇದು ಲೋಕದ ಕಲ್ಯಾಣಾರ್ಥಕವಾಗಿ ನಾವು ನಡೆಸಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ನೆಕ್ಸ್ಟ್ ನಮಗೆ 26 ಬಹಳ ವಿಜೃಂಭಣೆಯಿಂದ ಭವ್ಯವಾಗಿ ಯಾವುದೇ ಅಡೆಯ ತೊರೆ ದುಃಖಗಳ ಮೊದಲೇ ಸುಖವನ್ನು ನೀಡಲಂತ ಹಾರೈಸಿ, ನಮ್ಮ ಗಡಿಯ ಕಾಯುವಂಥ ಸೈನಿಕರು ಕೂಡ ತಮ್ಮ ಕುಟುಂಬವನ್ನು ಎಲ್ಲವನ್ನು ತ್ಯಜಿಸಿ ನಮ್ಮನ್ನೆಲ್ಲ ಕಾಯುವಂಥ ಆ ಮಹಾನರಿಗೆ ಆರೋಗ್ಯ ಆರೋಗ್ಯ ಕೊಟ್ಟು ಪರಮಾತ್ಮ ಇನ್ನಷ್ಟು ನಮಗೆ ನಮ್ಮನ್ನು ಕಾಪಾಡಿ ಅವರು ಗಡಿನಾಡಿನಲ್ಲಿ ಇದ್ದುಕೊಂಡು ನಮ್ಮ.